ಪರ್ಸ್ನಲ್ ಅಂತ ಬಂದಾಗ ನಿಮ್ಮ ಅಕೌಂಟ್ ನಂಬರ್ ಆಗಿರ್ಬೋದು, ಎಲ್ಲನೂ ಕೂಡ ಲಿಂಕ್ ಆಗೋದು ಒಂದೇ ಒಂದು ನಂಬರಿಗೆ. ಸೊ ಈ ನಂಬರ್ನ ಬದಲಾಯಿಸಬೇಕಾದ್ರೆ ಕೆಲವರಿಗೆ ಟೈಮ್ ಚೆನ್ನಾಗಿದ್ದರೆ ಬೇಗ ಸಿಗುತ್ತೆ, ಕೆಲವು ಸಲ ನಂಬರ್ಸ್ಗಳು ಸಿಗೋಲ್ಲ. ಬಟ್ ನಂಬರ್ ಹುಡ್ಕೋಕ್ಕೆ ನಾನು ಕೊಟ್ಟಾಗ ಕೆಲವು ಸ್ಟೆಪ್ಸ್ಗಳು ಕೊಟ್ಟಿರ್ತೀನಿ, ಅದಿದ್ದೂ ಕೂಡ ಕೆಲವು ಸಲ ಮಿಸ್ಟೇಕ್ಸ್ ಅಂದರೆ ನಿಮಗೆ ಐಡಿಯಾ ಇರೋದಿಲ್ಲ, ಗೊತ್ತಾಗಲ್ಲ. ಏನಕ್ಕೆಂದರೆ ಫಸ್ಟ್ ಬಂದು ಬರೀ ನಂಬರ್ಗೋಸ್ಕರ ಬರ್ತೀರಾ, ಕೆಲವು ವಿಷಯಗಳು ಎಕ್ಸ್ಟ್ರಾ ಕೊಟ್ಟಾಗ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಕನ್ಫ್ಯೂಷನ್ ಕ್ಲಿಯರ್ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾವಾಗಲೂ ನೋಡಿ ಒಂದಷ್ಟು ಸ್ಟೆಪ್ಗಳನ್ನ ನೀವು ನೆನ್ಪಿಟ್ಕೋಬೇಕು. ಮೊದಲನೇ ಸ್ಟೆಪ್ಪಲ್ಲಿ ಈ ರೀತಿ ಜೋಡಿಗಳು ನಿಮ್ಮ ಹೊಸ ನಂಬರಲ್ಲಿ ಈ ಜೋಡಿಗಳಿರಬಾರ್ದು, ಆಯಿತಾ? ಇದಿದ್ದರಿಂದ ನಿಮಗೆ ಸಮಸ್ಯೆ ಇತ್ತು. ಈಗೇನು ಮಾಡ್ತೀರಾ, ಈ ನಂಬರ್ಗಳನ್ನ ನೀವು ಆಯ್ಕೆ ಮಾಡಲ್ಲ. ಕಾಮನ್ ಸೆನ್ಸು, ಸೊ ಯಾರ್ಯಾದರೂ ಕೂಡ ಇದನ್ನು ಫಾಲೋ ಮಾಡೇ ಮಾಡ್ತೀರಾ, ಆಯಿತಾ? ನೆಕ್ಸ್ಟ್ ಸ್ಟೆಪ್ಗಳೇನೇ ಇದನ್ನು ನೆನ್ಪಿಟ್ಕೊಳ್ಳಿ. ಸೊ ಮೊಬೈಲ್ ಡಿಸೈನ್ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಮೊಬೈಲ್ ನಂಬರ್ ಯಾವಾಗಲೂ ನಿಮಗೆ ಯಾವ ರೀತಿ ಇರಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಪ್ರತಿ ಹೆಜ್ಜೆಲೂ ಹುಷಾರಾಗಿರಿ ಮತ್ತು ಯಾವಾಗಲೂ ಕನ್ಸಲ್ಟ್ ಮಾಡಿ ಪ್ರಾಪರಾಗಿ ನಂಬರ್ನ ಸೆಲೆಕ್ಟ್ ಮಾಡಿ. ಏನಕ್ಕೆ ಅಂದರೆ ನೀವು ನಂಬರ್ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾವ್ಯಾವುದು ಜೋಡಿಗಳನ್ನ, ಅಂದರೆ ಪೇರ್ಸ್ ಏನಿರುತ್ತೆ, ಒಳ್ಳೊಳ್ಳೆ ಜೋಡಿಗಳೇನಿರುತ್ತೆ, ಒನ್ ತ್ರೀ ಆಗಲಿ ಒನ್ ಸೆವೆನ್ ಆಗಲಿ, ಅಥವಾ ಈ ರೀತಿ ಕೆಲವು ಕಾಂಬಿನೇಷನ್ಸ್ಗಳನ್ನ ನಾವೇನು ಯೂಸ್ ಮಾಡ್ತೀವಲ್ಲ, ಸೆವೆನ್ ತ್ರೀ ಈ ಥರದ್ದು, ಫೈವ್ ಒನ್, ಸೊ ಈ ಥರದ್ದು ಯಾರಿಗೂ ಉಪಯೋಗ ಆಗುತ್ತೆ ಏನು ಇರುತ್ತೆ ಅದರದ್ದೊಂದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ಎಂಡಿಂಗಲ್ಲಿ ಹಾಕಿರ್ತೀನಿ, ಅಲ್ಲಿ ಎಲ್ಲ ಕೊಟ್ಟಿದ್ದೀನಿ. ಅಂದರೆ ವೇದಿಕ್ ಗ್ರಿಡ್ ಉಪಯೋಗ ಏನು, ಲೋಶೋ ಗ್ರಿಡ್ ಏನು, ಮತ್ತು ಇದು ನೀವೇನು ನೋಡ್ತೀರ ಇದೇ ನೋಟ್ಸು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿದ್ದೀನಿ, ಬೇರೆ ನೋಟ್ಸ್ಗಳು ಕೂಡ ಹಾಕಿದ್ದೀನಿ, ಒಂದು ಹದಿನೆಂಟು ಇಪ್ಪತ್ತು ಪೋಸ್ಟ್ ಹಾಕಿದ್ದೀನಿ ಎಲ್ಲ ಸಬ್ಜೆಕ್ಟ್ ವಿಷಯದಲ್ಲೂ. ಮುಂದೆ ಕೂಡ ಆ್ಯಡ್ ಮಾಡ್ತಾ ಇರ್ತೀನಿ, ಅದನ್ನು ಚೆಕ್ ಮಾಡ್ತಾ ಇರಿ. ಸೊ ನೀವು ನೆನ್ಪಿಟ್ಕೋಬೇಕಾಗಿರೋದೇನೆಂದರೆ ಆ ಜೋಡಿದ ಜೊತೆಲಿ ಈ ರೀತಿಯ ಒಂದು ಜೋಡಿಗಳನ್ನ ಕೂಡ ಅವಾಯ್ಡ್ ಮಾಡಬೇಕು. ಯಾಕಂದರೆ ನ್ಯೂಮರಾಲಜಿಯ ಒಂದು ಬೇಸಿಕ್ ರೂಲ್ಸ್ ಅದು ಸಿದ್ಧಾಂತ ಅಂತ ಹೇಳ್ತೀವಿ. ಲೈಕ್ ಅಲ್ಲೇನಂತಂದರೆ ಒಂದೇ ಸಂಖ್ಯೆಯನ್ನು ನಾವು ಹಲವು ಬಾರಿ ಉಪಯೋಗಿಸೋದ್ರಿಂದ ಅದರ ಒಂದು ಏನು ಲಾಭ ಇರುತ್ತೆ ಅದು ಯಾವಾಗಲೂ ಮಿಸ್ಟೇಕ್ ಆಗುತ್ತೆ. ಮೊಬೈಲ್ ನಂಬರಲ್ಲಿ ಕೂಡ ಆಗುತ್ತೆ, ನಾವು ಇದು ನೋಡಿದ್ದೀವಿ. ಏನಂದರೆ ಈ ರೀತಿ ಈಗ ಟ್ರಿಪಲ್ ಫೈವ್ನ ಜಾಸ್ತಿ ಫೇಮಸ್ ಮಾಡಿದ್ರು. ಟ್ರಿಪಲ್ ಫೈವ್ ಏನಾಗುತ್ತೆ ಅಂದರೆ ಮ್ಯಾನಿಪುಲೇಷನ್ ಕೂಡ ಮಾಡ್ತೀರಾ, ದುಡ್ಡು ಕೊಟ್ಟರು ಕೂಡ ಮೋಸ ಆಗುತ್ತೆ ಮತ್ತು ಫೈನಾನ್ಷಿಯಲ್ ಸ್ಕ್ಯಾಮ್ ಆಗೋ ಚಾನ್ಸಸ್ ಇರುತ್ತೆ. ಸುಮಾರು ಸಲ ಹೇಳಿದ್ದೀನಿ. ಅದೇ ಮಲ್ಟಿಪಲ್ ಸಿಕ್ಸ್ ಬಂದಾಗ ರಿಲೇಷನ್ಶಿಪ್ ಇಶ್ಯೂಸ್ ಕೊಡುತ್ತೆ. ತುಂಬ ಡಿಮ್ಯಾಂಡಿಂಗ್ ಆಗಿರ್ತೀರಾ, ನಿಮ್ಮದೇ ಆದ ರೀತಿಯಲ್ಲಿ ಬೇರೆ ರೀತಿ ಕೆಲಸ ಮಾಡ್ತೀರಾ. Multiple seven problem, multiple eight problem, multiple nine problem, ಅದೇ ರೀತಿ ಮಲ್ಟಿಪಲ್ ಒನ್ ಮಲ್ಟಿಪಲ್ ಟೂ ಕೂಡ ಪ್ರಾಬ್ಲಮ್ಮೇ. ಸೊ ಯೂಸಬಲ್ ನಂಬರ್ಸ್ ಏನಾದ್ರು ಕಾಣಿಸಿದೆಯೇ ಇಲ್ಲ. ಬಟ್ ಈ ರೀತಿ ನಂಬರ್ಸ್ನ ನಾವು ಕಂಪನಿ ಪರ್ಪಸ್ಸಿಗೆ ಯೂಸ್ ಮಾಡಬಹುದು. ಇದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ. ಕಂಪ್ನಿ ನೀವು ಡಿಸೈನ್ ಮಾಡಿಸ್ತೀರಾ ಗೊತ್ತಾ, ಎಷ್ಟೊಂದು ಜನ ಡಿಸೈನ್ ಮಾಡಿಸಿದ್ದೀರಾ, ನಿಮ್ಮದು ವರ್ಕ್ಗೆ ಅಂತ ಬೇರೆ, ಪರ್ಸ್ನಲ್ ಲೈಫ್ಗೆ ಬೇರೆ, ಮತ್ತು ನಿಮ್ಮ ಕೆಲಸಕ್ಕೆ ಬೇರೆ. ಏನಕ್ಕೆ ಮನೇಲಿರಂಗೆ ನಾವು ಹೊರಗಡೆ ಹೋಗಿ ಕೆಲಸ ಮಾಡಲ್ಲ ಅಲ್ವಾ, ಹೊರಗಡೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮೇಂಟೈನ್ ಮಾಡ್ತೀವಿ. ಮನೇಲಿದ್ದಾಗ ಏನು ಮಾಡ್ತೀವಿ, ಸಿಂಪಲ್ ಆಗಿರ್ತೀವಿ. ಸೊ ಹಾಗಾಗಿ ನಂಬರ್ಗಳು ಕೂಡ ಬೇರೆ. ನಮ್ಮ ನೆಂಟರುಗಳ ಜೊತೆ ಇರ್ಬೇಕಾದ್ರೆ ನಾವು ಬೇರೆ ಥರ ಇರ್ತೀರಿ, ಕೆಲಸದವ್ರ ಹತ್ರ ಅಥವಾ ಓನರ್ಗಳ ಹತ್ರ ಎಲ್ಲರ ಹತ್ರ ಕೂಡ ನಾವು ಡಿಫ್ರೆಂಟ್ ಆಗಿರ್ತೀವಿ. ಸೊ ನಂಬರ್ ಕೂಡ ಅದೇ ರೀತಿ ಬದಲಾಗುತ್ತೆ.
ಸೊ ಅದನ್ನು ಒಂದು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ಈ ರೀತಿ ಒಂದು ನಂಬರ್ಗಳನ್ನ ಉಪಯೋಗಿಸ್ಬೇಕಾದ್ರೆ ಇದನ್ನು ನಾವು ಮಧ್ಯ ಮಧ್ಯದಲ್ಲಿ ಕೊಡ್ತೀನಿ ಯಾವಾಗಲೂ. ಏನಕ್ಕೆ ನಿಮ್ಮ ಗ್ರಿಡ್ ಬರೆದಾಗ Lo Shu grid and Vedic, especially ಲೋಶೋದಲ್ಲಿ ಕೊಡಬೇಕು ಕೊಡಬಾರ್ದ ಸೆಲೆಕ್ಟ್ ಮಾಡ್ತೀವಿ. ವೇದಿಕಲ್ಲಿ ಯೂಸ್ ಮಾಡ್ತಿರೋ ನಂಬರ್ ಈ ಒಂದು ಸಂಖ್ಯೆ ಏನಿದೆ ಇದರ ಉಪಯೋಗ ಆಗುತ್ತಾ ಅಲ್ವಾ ಅಂತ. ಸೊ ನೀವು ಯಾವುದೇ ಒಂದು ನಂಬರ್ ಕಳಿಸಿದ್ರೆ ಎರಡು ಮೆಥಡ್ಸ್ನ ಚೆಕ್ ಮಾಡಿ ಆಮೇಲೆ ನಂಬರ್ ಬೇಕಾ ಬೇಡ ಅಂತ ಕ್ಯಾನ್ಸಲ್ ಮಾಡೋದು, ಅದನ್ನು ಕೂಡ ನೆನ್ಪಿಟ್ಕೊಂಡಿರಿ. ಕ್ಯಾನ್ಸಲ್ ಮಾಡೋದೇನಕ್ಕೆ ಅಂದರೆ ನಂಬರ್ ತಗೊಳ್ಳಿ ಅಂತಲ್ಲ, ಬದಲಾಯಿಸ್ತಾ ಇದ್ದೀರಾ ಒಂದು ಒಳ್ಳೆ ನಂಬರ್ನ ತಗೊಳ್ಳಿ ಅಂತ. ನಿಧಾನ ಆಗುತ್ತೆ, ಸಡನ್ನಾಗಿ ನೀವು ಎರಡೇ ದಿನಕ್ಕೆ ಆ ಥರ ಎಲ್ಲ ಆಗಲ್ಲ ಇದು. ನಿಧಾನ ಆದರೂ ಪರವಾಗಿಲ್ಲ, ಕರೆಕ್ಟಾಗಿರೋ ನಂಬರ್ ತೊಗೊಳ್ಳಿ. ಮತ್ತು ಇದು ನೆನ್ಪಿಟ್ಕೊಳ್ಳಿ, ನಾನು ಮಾಡಿದ ಮಿಸ್ಟೇಕ್ನ ಮಾಡಬೇಡಿ. ಮೊದಲನೇದೇನಂತ ಹೇಳಿದೆ, ಜೋಡಿ ಪದಗಳು ಉಪಯೋಗಿಸ್ಬೇಡಿ, ಜೋಡಿ ಯಾವುದು ಪೇರ್ಸ್ ಅಂತ ಹೇಳ್ತೀವಿ ಅದನ್ನು ಕರೆಕ್ಟಾಗಿ ಉಪಯೋಗಿಸಿ ಅಂತ. ಮೂರನೇದೇನಾಯಿತು ಅಂದರೆ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ, ಇದು ನನ್ನದೇ ನಂಬರು, ಸೊ ನಾನು ಏನೀಗ ನಿಮಗೆಲ್ಲರಿಗೂ ಕಾಂಟ್ಯಾಕ್ಟಲ್ಲಿದ್ದೀನಿ, ಇದೇ ನಂಬರ್ಲಿರೋದು. ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಏನು ಮಾಡಿದೆ ಅಂದರೆ ಬರೀ ಟೋಟಲ್ ಮಾತ್ರ ಫೋಕಸ್ ಮಾಡಿದೆ ನಾನು. ನಲ್ವತ್ತೊಂದು ಬೇಕು, ನಲ್ವತ್ತೊಂದು ಬೇಕು, ನಲ್ವತ್ತೊಂದು ಬೇಕು, ಸಿಕ್ಬಿಟ್ರೆ ಸಾಕು ಅಂತ. ಜೋಡಿಗಳ ಬಗ್ಗೆ ನನಗೆ ಗೊತ್ತಿತ್ತು, ಬಟ್ ಏನಂದರೆ ಸ್ಟಾರ್ಟಿಂಗ್ ನಾಲ್ಕು ನಂಬರ್ಸ್ನ ರೂಲ್ಸ್ ಅದು, ಸ್ಟಾರ್ಟಿಂಗ್ ನಾಲ್ಕು ನಂಬರ್ ಏನೂ ಆಗಲ್ಲ ಅಂತ ನಾನು ಕಲ್ತಿದ್ದೆ. ನಮಗೂ ಕೂಡ ಕಲಿಸಿರು, ನಿಮಗೂ ಅದನ್ನೇ ಹೇಳ್ತಾ ಬಂದಿರ್ತಾರೆ ಬೇರೆಯವರು ಕೂಡ. ಇದು ಕಂಪ್ನಿ ನಂಬರು, ಸೊ ಇದು ನಿಮ್ಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಕೊನೆ ನಂಬರ್ಗಳನ್ನ ಕರೆಕ್ಟಾಗಿರೋದನ್ನು ಉಪಯೋಗಿಸಿ ಅನ್ನೋ ಪದನ ಕೇಳಿರ್ತೀರ ಸುಮಾರು ಸಲ. ನಾನು ಅದೇ ಥರ ಏನು ಮಾಡಿದೆ, ನಂಬರ್ನ ತಗೊಂಡೆ. ಬಟ್ ಇಲ್ಲಿ ನಾನು ಹುಷಾರಾಗಬೇಕಾಗಿದೆ ಏನಂತಂದರೆ, ಒಂದು ಪೇರ್ನ ನಾನು ಜಾಸ್ತಿ ರಿಪೀಟ್ ಮಾಡಿಸಿದ್ದೀನಿ, ಅದು ಯಾವುದು ಅಂದರೆ ತರ್ಟಿ ಸೆವೆನ್. ಈ ರೀತಿ ನಾನು ಜೋಡಿಗಳಾಗಿ ಮಾಡಿದಾಗ ನೋಡಿ ಈ ನಂಬರ್ನ ಈ ರೀತಿ ಏನಾಗ್ತಿದೆ, ಒಂದು ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ. ಸೊ ಇದರ ಎಫೆಕ್ಟ್ ಕೂಡ ಆಗುತ್ತಾ ಅಂದರೆ ಆಗಿದೆ. ನಾಲೆಡ್ಜ್ ವಿಷಯದಲ್ಲಿ ನಾನು ಮಿಸ್ಟೇಕ್ ಮಾಡಿದ್ದೀನಿ. ಮತ್ತು ಮೂರನೇ ನಂಬರ್ಗಳು ಒಂದು, ಎರಡು, ಮೂರು, ನಾಲ್ಕು, ಏಳನೇ ನಂಬರ್ಗಳು. ಸೊ ಈ ರೀತಿ ಎಲ್ಲೋ ಒಂದು ಕಡೆ ಈ ನಂಬರ್ ಉಪಯೋಗಿಸ್ಬೇಕಾದ್ರೆ ಏನಕ್ಕೆ ಉಪಯೋಗಿಸ್ತೀವಿ ಅದ್ರ ಮೇಲೆ. ಸೊ ನಾನು ನಾಲೆಡ್ಜ್ ಮೇಲೇ ಪ್ರಿಫರೆನ್ಸ್ ಇತ್ತು, ನಾಲೆಡ್ಜ್ ಶೇರ್ ಮಾಡಬೇಕು ಅಂತ, ಪ್ರಾಫಿಟ್ ವೈಸ್ ಕನ್ವರ್ಟ್ ಮಾಡಲ್ಲ ಅಂತ ಫಿಕ್ಸ್ ಆಗಿದೆ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನನಗದು ಪ್ರಾಬ್ಲಮ್ ಕೊಟ್ಟಿದೆ. ಬಟ್ ಓವರಾಲ್ ಬಂದಾಗ ಈ ನಂಬರ್ಸ್ ಯೂಸ್ ಮಾಡಬಾರ್ದು, ಮತ್ತು ಇಲ್ಲಿ ಮಾಡಿದಂಥ ಮಿಸ್ಟೇಕ್ನ ಮಾಡಬೇಡಿ, ಇದರ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ರಿಮೈನಿಂಗ್ ಎಲ್ಲ ನಾನು ಕೊಟ್ಟಿದ್ದೀನಿ ಯಾವ್ಯಾವ ರೀತಿ ಡಿಸೈನ್ ಮಾಡಬೇಕು, ಏನು ಎತ್ತ ವಗೇರ ವಗೇರ ಎಲ್ಲ ನಿಧಾನಕ್ಕೆ ನೋಡ್ಕೊಳ್ಳಿ. ಇದು ಇಷ್ಟು ನೀವು ಮೊಬೈಲ್ ನಂಬರ್ನ ಡಿಸೈನ್ ಮಾಡಬೇಕಾದ್ರೆ, ಹೊಸ ಮೊಬೈಲ್ ನಂಬರ್ ತೊಗೋಬೇಕಾದ್ರೆ ಇಷ್ಟನ್ನು ನೀವು ನೆನ್ಪಿಟ್ಕೊಂಡಿರ್ಬೇಕು. ಇಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದೀನಿ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಏನು ಆಯಿತು ಅಂತ. ಮತ್ತು ಇಲ್ಲಿ ಕೆಳಗಡೆ ಇನ್ನೊಂದು ಲಿಂಕ್ ಕೊಟ್ಟಿರ್ತೀನಿ, ಅದು ನಿಮಗೆ A to Z Vedic grid ಆಗಿರ್ಬೋದು, mobile numerology ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಪ್ರತಿಯೊಂದ್ರದ್ದು ಕೂಡ ಅದು ಅಲ್ಲಿಗೆ ನಿಮಗೆ ಡೈವರ್ಟ್ ಮಾಡುತ್ತೆ. ಸೊ ಇದಿಷ್ಟು ಒಂದು ಮೇಯ್ನ್ ಪಾಯಿಂಟ್ಸ್ಗಳು ನೀವು ನೆನ್ಪಿಟ್ಕೋಬೇಕಾಗಿರೋದು. ಇದನ್ನು ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಇದರ ಮೇಲೆ ನೀವು ಯಾವಾಗಲೂ ಮೊಬೈಲ್ ನಂಬರ್ನ ಡಿಸೈನ್ ಮಾಡಿ. ಯಾರಾದರೂ ಅಷ್ಟೇ, ನನ್ನ ಜೊತೆ ವರ್ಕ್ ಮಾಡ್ತೀನಿ ಅಂತ ಯಾರು ಹೇಳ್ತಿದ್ರು ಅವ್ರಿಗೂ ಇದೇ ಆಫರು, ಮತ್ತು ಯಾರು ಇದು ಮಾಡ್ತಿರೋದು. ಸೊ ಎಷ್ಟೊಂದು ಜನ ಮತ್ತೆ ಕೇಳಿದ್ರಲ್ಲ ನನ್ನ ಜೊತೆ ವರ್ಕ್ ಮಾಡೋಕ್ಕೆ ಬೇಕು ಅಂತ, ನೀವು ನನಗೆ ಮೆಸೇಜ್ ಮಾಡಿ ಈ ನಂಬರಿಗೆ.
ಆಯಿತಾ? ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಏನು ಇತ್ತು ಅಂತ. ನನ್ನ ಜೊತೆ ಕೆಲಸ ಮಾಡೋಂಗಿರೋ ಕೂಡ ಮಾಡಿ, ಬಟ್ ಇದನ್ನು ನೀವು ನೆನ್ಪಿಟ್ಕೋಬೇಕಾಗಿರೋದು. ಸೊ ಮೂರ್ನಾಲ್ಕು ಪಾಯಿಂಟ್ ಪಾಯಿಂಟ್ಗಳಿವೆ. ಅದಕ್ಕೇನು ಮಾಡ್ತೀನಿ, ಕೆಲವು ಸಲ ರಿಪೀಟ್ ಆದರೆ, ಜೋಡಿಗಳು ರಿಪೀಟ್ ಆದರೆ ಬೇಡ ಅಂತ ಹೇಳ್ತೀನಿ. ಕೆಲವು ನಂಬರ್ಸ್ಗಳು ನಿಮ್ಗೆ ಅವಶ್ಯಕತೆ ಇರಲ್ಲ, ಅದು ರಿಪೀಟ್ ಆದರೆ ಬೇಡ ಅಂತೀನಿ. ಲೋಶೋ ಗ್ರಿಡ್ನ ಕಳಿಸಿ ಅಂತ ಹೇಳ್ತೀನಿ. ಎಲ್ಲನೂ ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಲೋಶೋ ಗ್ರಿಡ್ ಯಾವ ರೀತಿ ರೆಡಿ ಮಾಡೋದು, ಸಾಫ್ಟ್ವೇರು, ವೇದಿಕ್ ಗ್ರಿಡ್ ಅಂದರೆ ಏನು, ವೇದಿಕ್ ಗ್ರಿಡಲ್ಲಿ ಕೆಲವು ಮಾಹಿತಿಗಳೇನೇನು ಗೊತ್ತಿರಬೇಕು, ಮತ್ತು ಬೇರೆ ಏನಿರಬೇಕು ಎಲ್ಲನೂ ಕೂಡ ಕೊಡ್ತೀನಿ. ಅಥವಾ ಕೆಳಗಡೆನೇ ಇರುತ್ತೆ ನೋಡಿ, ಕೆಳಗಡೆ ಸ್ವಲ್ಪ ಕೆಳಗಡೆ ಬಂದರೆ ಎಲ್ಲ ಡೀಟೇಲ್ಸ್ಗಳು ಕೆಳಗೇನೆ ಇರುತ್ತೆ. ನೀವು ಅದನ್ನು ನೋಡಿಕೊಂಡು ನಿಮ್ಮ ಪಾಡು ನೀವು ಕಲಿಬೋದು. ಉದಾಹರಣೆಗೆ ರೀಡ್ ಮೋರ್ ಕೊಟ್ಟರೆ ಇದು ಸರ್ವಿಸಸ್ ಇದು. ಸೊ ಎಲ್ಲನೂ ಕೂಡ ನೋಡಿ ಈ ರೀತಿ ಲಿಸ್ಟ್ ಇದೆ. ಇದು ಪ್ರತಿಯೊಂದನ್ನು ಕೂಡ ಅದರ ಲಿಸ್ಟ್ ಮಾಡಿದ್ದೀನಿ. ಅದರ ಪ್ರಕಾರ ನೀವು ಮತ್ತು ಫ್ರೀ ಅಪಾಯಿಂಟ್ಮೆಂಟ್ ಇರುತ್ತೆ, ದಯವಿಟ್ಟು ಯಾರು ಇದು ಮಾಡ್ತಿದ್ದೀರೋ ಅದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಫ್ರೀ ಅಪಾಯಿಂಟ್ಮೆಂಟ್ ಇದೆ, ನೀವು ಟೈಮ್ ತೊಗೊಳ್ಳಿ, ಟೈಮ್ ತೊಗೊಂಡು ಕಾಲ್ ಮಾಡಿ. ಯಾಕಂದರೆ ಕಾಲ್ ರಿಸೀವ್ ಮಾಡಲ್ಲ ಅಂತ ಹೇಳ್ತೀರಾ, ನಂದು ಅಪಾಯಿಂಟ್ಮೆಂಟ್ಸ್ ಎಲ್ಲ ಓಪನ್ ಮಾಡಿ ನೋಡಿ ಲಿಂಕು. ಇವತ್ತು ನನಗೆ ಅವೈಲೇಬಲ್ ಇದೆ ಅಂತಂದರೆ ನಾನು ಮಾತಾಡ್ತೀನಿ, ಬಟ್ ಇವತ್ತು ನಂಗೆ ಅವೈಲೇಬಿಲಿಟಿ ಇಲ್ಲ ಅಂದರೆ ನಂದು ಬೇರೆ ಕೆಲಸ ಇರುತ್ತೆ. ನಾಲ್ಕಿಂದ ಐದು ಕನ್ಸಲ್ಟೇಷನ್ಸ್ ಮಾತ್ರ ತೊಗೋತೀನಿ. ಅರ್ಜೆಂಟ್ ಮಾಡೋದು ಜಾಸ್ತಿ ಮಾಡೋದ್ರಿಂದ ಯಾರಿಗೂ ಕ್ಲಿಯರಾಗಿ ಕೊಡೋಕ್ಕಾಗಲ್ಲ ಡೀಟೇಲ್ಸು. ಅದರಿಂದ ಮೂರಿಂದ ನಾಲ್ಕು ಮಾತ್ರ ಮಾಡ್ತೀನಿ, ಅಷ್ಟೇ ಸಾಕು ನನಗೆ. ಯಾಕಂದರೆ ನಾಲೆಡ್ಜ್ನೇ ಶೇರ್ ಮಾಡ್ತು ಅಂದರೆ ಜನಗಳು ಕಲೀಲಿ ಅಂತ. ಮತ್ತು ಫ್ರೀ ಕ್ಲಾಸಸ್ ಗ್ರೂಪ್ ಕೂಡ ಇಲ್ಲೇ ಇದೆ, ಸೊ ಜಾಯ್ನ್ ಆಗಿ ಕೆಲವು ಮಾಹಿತಿಗಳನ್ನ ಮತ್ತು ಗ್ರೂಪ್ ಡಿಸ್ಕಷನ್ಸ್ಗಳನ್ನ ಅಲ್ಲಿ ಮಾಡ್ತಾ ಇರ್ತೀನಿ, ಆಯಿತಾ? ಈ ರೀತಿ ಕೆಲವು ನೋಟ್ಸ್ನ ನಿಮಗೆ ಶೇರ್ ಮಾಡಿ.